Alur ತಾಲೂಕಿನಲ್ಲಿ ಹಲವಾರು ಸಮಸ್ಯೆಗಳಿದ್ದು ಸಮಸ್ಯೆಗಳ ಹೋರಾಟಕ್ಕೆ ಹಗಲಿರುಳು ಶ್ರಮಿಸುವುದಾಗಿ ಕರವೇ ತಾಲೂಕು ಅಧ್ಯಕ್ಷ ತಿಳಿಸಿದರು. ಆಲೂರು ಪತ್ರಿಕಾಗೋಷ್ಠಿಯಲ್ಲಿಂದು ಕರವೇ ಜಿಲ್ಲಾಧ್ಯಕ್ಷರಾದ ಸತೀಶ್ ಪಟೇಲ್ ಮಾತನಾಡಿ, ನಿನ್ನೆ ನಡೆದ ರಾಷ್ಟ್ರೀಯ ಹೆದ್ದಾರಿ 75ರ ಸುಂಕ ವಸೂಲಾತಿ ವಿರುದ್ಧ ಮಾಡಿದ ಹೋರಾಟಕ್ಕೆ ಎಲ್ಲಾ ಕನ್ನಡ ಪರ ಸಂಘಟನೆಗಳು ಹಾಗೂ ಸಾರ್ವಜನಿಕರು ಬಂದು ಸಹಕರಿಸಿ ಕೈ ಜೋಡಿಸಿದ್ದು, ನಮ್ಮ ಈ ಹೋರಾಟಕ್ಕೆ ಇಂದು ತಕ್ಕ ಪ್ರತಿಫಲ ಸಿಕ್ಕಿದೆ. ಹೋರಾಟಕ್ಕೆ ಬಂದು ಸಹಕರಿಸಿದ ಎಲ್ಲಾ ಸಂಘಟನೆಗಳಿಗೂ ಸ್ಥಳೀಯರಿಗೂ ಧನ್ಯವಾದ ತಿಳಿಸಿದರು. ಇನ್ನು ಕರವೇ ತಾಲೂಕು ಅಧ್ಯಕ್ಷ ರಾಘವೇಂದ್ರ ಹೆಚ್ವಿ ಮಾತನಾಡಿ, ತಾಲೂಕಿನಲ್ಲಿ ಹೇಳಿಕೊಳ್ಳಲಾಗದಷ್ಟು ಸಮಸ್ಯೆಗಳ ಸರಮಾಲೆಗಳಿದ್ದು ಅದರ ಹೋರಾಟಕ್ಕೆ ನಿಂತು ಬಗೆಹರಿಸುವ ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ಈ ಸಂಘಟನೆ ಮಾಡುತ್ತಿದೆ. ತಾಲೂಕು ಕೇಂದ್ರದಲ್ಲಿ ಸ್ಥಳೀಯರಾದ ನಾವು ಇಲ್ಲಿಯ ಸಮಸ್ಯೆಗಳೇನೆಂದು ನಮಗೆ ಆಳವಾಗಿ ತಿಳಿದಿದೆ. ನಮ್ಮ ದುರಾದೃಷ್ಟಕರವೇನೆಂದರೆ ತಾಲೂಕು ಕೇಂದ್ರವನ್ನ ಎಲ್ಲಾ ಪಕ್ಷದ ಜನಪ್ರತಿನಿಧಿಗಳು ಕಡೆಗಣಿಸಿದ್ದಾರೆ. ಯಾರೂ ಕೂಡ ಬಗೆಹರಿಸುವಂತಹ ಕೆಲಸ ಮಾಡುತ್ತಿಲ್ಲ. ಹೇಳಿಕೊಳ್ಳಲು ಮಾತ್ರ ತಾಲೂಕು ಕೇಂದ್ರವಷ್ಟೇ. ಸಮಸ್ಯೆಗಳು ಒಂದ ಎರಡ. ಪಟ್ಟಣದಲ್ಲಿ ಓಡಾಡಲು ಸರಿಯಾದ ರಸ್ತೆ ಇಲ್ಲ, ಮುಖ್ಯ ರಸ್ತೆಗಳೇ ಇಲ್ಲ, ಗುಂಡಿ ಬಿದ್ದು ರಸ್ತೆ ಸಂಪೂರ್ಣ ಹಾಳಾಗಿದೆ. ದಿನನಿತ್ಯ ಸಂಚಾರ ಮಾಡಲು ತೊಂದರೆಯಾಗುತ್ತಿದೆ. ದಿನನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತವೆ. ಆದರೆ ಈ ರಸ್ತೆಯನ್ನ ನೋಡಿದ್ರೆ ಗ್ರಾಮೀಣ ಭಾಗಕ್ಕೆ ಹೋಗುತ್ತಿರುವ ಹಾಗೆ ಭಾಸವಾಗತ್ತೆ. ಎಷ್ಟೋ ಜನ ಬಿದ್ದು ಕೈಕಾಲು ಮುರಿದುಕೊಂಡಿದ್ದಾರೆ. ಅಪಘಾತಗಳು ಕೂಡ ಆಗಿವೆ. ಇಷ್ಟೆಲ್ಲ ಆದ್ರೂ ಕನಿಷ್ಠ ಪಕ್ಷ ಮಣ್ಣು ಮುಚ್ಚಿ ಸರಿಪಡಿಸುವಂತಹ ಕೆಲಸಕ್ಕೂ ಮುಂದಾಗಿಲ್ಲ. ಮಳೆ ಬಂತಂದ್ರೆ ಮಳೆಯ ನೀರು ಗುಂಡಿ ತುಂಬಾ ತುಂಬಿ ಇನ್ನು ಅನೇಕ ಅಪಘಾತಗಳು ಆಗುವ ಆತಂಕ ಹೆಚ್ಚಾಗಿದೆ. ಇದರ ಬಗ್ಗೆ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಎಚ್ಚೆತ್ತುಕೊಳ್ಳುತ್ತಿಲ್ಲವೆಂದು ಪ್ರಶ್ನಿಸಿ ತಾಲೂಕಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ವಿವರಿಸಿ ಸಮಸ್ಯೆಗಳನ್ನು ಬಗೆಹರಿಸದಿದ್ದರೆ ಹೋರಾಟದ ದಾರಿ ಅನಿವಾರ್ಯ ಎಂದರು.
ಇವತ್ತು ರಸ್ತೆ ಕಂಪ್ಲೀಟ್ ಆಗಬೇಕು. ಆ ಎಲ್ಲ ನಮ್ಮ ಕಂಡೀಷನ್ಗೆ ಒಪ್ಪಿದ ಮೇಲೆ ಏನಾದ್ರೆ ಜಿಲ್ಲಾಧಿಕಾರಿಗಳು ಇರ್ಬೋದು ಮತ್ತೆ ಯಾರಾದ್ರು ಮನವಿ ಮಾಡಿದ್ರೆ ಮಾತ್ರ ಆ ವಿಚಾರವಾಗಿ ನಾವು ಶಾಂತಿಯುತವಾಗ್ತೀವಿ, ಇಲ್ಲ ಅಂದ್ರೆ ಉಗ್ರ ರೀತಿ ಹೋರಾಟಗಳಾಗ್ತಾ ಇರುತ್ತೆ. ಜೊತೆಗೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ನಾವು ಬೈರಾಪುರ ಬೈಪಾಸ್ ಅಲ್ಲಿ ಇತ್ತು, ಆ ಬೈಪಾಸ್ ಒಂದ್ಸಲ ಹೋರಾಟ ಮಾಡಿ ಅಲ್ಲೂ ನಮಗೆ ಹೋರಾಟ ಪ್ರತಿಫಲ ಸಿಕ್ತು. ಇವತ್ತು ಎಲ್ಲ ನಮ್ಮ ನಿಮ್ಮೆಲ್ಲರ ಸಹಕಾರದೊಂದಿಗೆ ಇವತ್ತು ನಮಗೆ ಪ್ರತಿಫಲ ಸಿಕ್ಕಿದೆ. ಜೊತೆಗೆ ಇನ್ನೊಂದೇನಾಗಿದೆ ಅಂತಂದ್ರೆ, ಶಿರಾಡಿ ಘಾಟಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ತದೆ, ತೊಂದರೆ ಆಗ್ತಾ ಇದೆ. ಹಾಗಾಗಿ ಅತಿ ಶೀಘ್ರದಲ್ಲಿ ನಾನು ದೊಡ್ಡ ದೊಡ್ಡ ಮಟ್ಟದಲ್ಲಿ ಒಂದು ರ್ಯಾಲಿ ತೆಗಿತಾ ಇದ್ವಿ. ಶಿರಾಡಿ ಘಾಟ್ ಮತ್ತೆ ಏನು ಉಳಿದಿದ್ದ ರಸ್ತೆ ಇದೆ ಅದನ್ನು ಸಹ ಪರಿಪೂರ್ಣ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಹೋರಾಟವನ್ನ ಜೊತೆಗೆ ಹಮ್ಮಿಕೋತಾ ಇದ್ವಿ. ಜೊತೆಗೆ ಇನ್ನೊಂದು ಇಲ್ಲಿ ಮೂಲಭೂತ ಇನ್ನೊಂದು ಸಮಸ್ಯೆ ಇದೆ. ಯಾವ ಸಮಸ್ಯೆ ಅಂತಂದ್ರೆ, ರೈಲು ಬರ್ತಾ ಇದೆ, ರೈಲು ನಿಲ್ದಾಣ ಇದೆ, ಎಲ್ಲ ಇದೆ. ಆದ್ರೆ ಇಲ್ಲಿ ರೈಲು ನಿಲ್ಗಡೆ ಆಗ್ತಾ ಇತ್ತು. ದೊಡ್ಡ ದೊಡ್ಡವರು ಸಂಘ ಸಂಸ್ಥೆಗಳೆಲ್ಲ ಸೇರ್ಕೊಂಡು ಆ ರೈಲಿನ ನಿಲುಗಡೆಗೆ ವ್ಯವಸ್ಥೆ ಮಾಡಿದ್ರು, ನಿಲ್ತಾ ಇತ್ತು. ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ, ಯಾರೋ ಒಂದಿಬ್ರು ಬೆಂಗಳೂರಿನಲ್ಲಿ ಟಿಕೆಟ್ ತಗೊಂಡಿದ್ರೆ, ಟಿಕೆಟ್ ತಗೊಂಡ್ಮೇಲೆ ಇಲ್ಲಿ ನಿಲ್ಬೇಕು, ನಿಲುಗಡೆ ಇಲ್ಲಿ ನಿಲ್ಬೇಕು, ನಿಲ್ತಿಲ್ಲ. ಆ ವಿಚಾರದಲ್ಲಿ ತುಂಬಾ ಸೂಕ್ಷ್ಮವಾದ ವಿಚಾರ. ಯಾಕಂದ್ರೆ ಮುಂದೆ ಇಲ್ಲಿಂದ ಬೇಲೂರಿಗೆ, ಬೇಲೂರು ಮತ್ತೆ ಚಿಕ್ಕಮಗಳೂರಿಗೆ ಆಗಿ ಹೋಗ್ತಾ ಇದೆ. ಇದು ಒಂದು ಜಂಕ್ಷನ್ ಆಗ್ತಾ ಇದೆ ಇವತ್ತು. ಯಾಕಂದ್ರೆ ಅರಸೀಕೆರೆ ಬಿಟ್ಟು ನೆಕ್ಸ್ಟ್ ಇದು ಒಂಥರ ಜಂಕ್ಷನ್ ಆಗುವ ಒಂದು ಇದಿದೆ. ಹಾಗಾಗಿ ಆಲೂರ್ನ ರೈಲ್ವೆ ಇಲಾಖೆ ಕಡೆಗಣಿಸ್ತಾ ಇರೋದನ್ನ ನಾನು ವಿರೋಧ ಮಾಡ್ತೀನಿ. ಹಾಗಾಗಿ ಆ ಒಂದು ಹೋರಾಟವನ್ನು ಸಹ ತಮ್ಮೆಲ್ಲರ ಎಲ್ಲ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಎಲ್ಲರನ್ನೂ ಸಹ ನಾನು ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂತಂದ್ರೆ ಸಾರ್ವಜನಿಕರು ಸ್ವಲ್ಪ ನಮ್ಗೆ ಯಾಕೆ ಅಂತ ಕೂರ್ತಾ ಇದ್ದಾರೆ. ದಯವಿಟ್ಟು ಸಾರ್ವಜನಿಕರು ನೀವು ನಮ್ಗೆ ಶಕ್ತಿ ಕೊಟ್ಟರೆ ನಾವು ಯಾವುದೇ ಹೋರಾಟ ಮಾಡಿ ಇವತ್ತು ಟೋಲ್ ನಿಂತಿದೆ, ಇಂಥ ಪ್ರತಿಫಲ ತಗೋಬೋದು. ದಯವಿಟ್ಟು ಸಾರ್ವಜನಿಕರು ಬರಬೇಕು ಅಂತ ಹೇಳ್ಬಿಟ್ಟು ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಇಲ್ಲಿಯ ಮೂಲಭೂತ ಸಮಸ್ಯೆಗಳ ವಿಚಾರವಾಗಿ ಯಾವ್ದಾದ್ರು ಹೋರಾಟಗಳು ಹಮ್ಮಿಕೊಳ್ಬೇಕು ಅಂತಂದ್ರೆ ನಮ್ಮ ರಾಘವೇಂದ್ರ ಅವ್ರಿಗೆ ಸ್ಥಳೀಯ ವಿಚಾರಗಳು ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆ ಒಂದು ಹೋರಾಟಕ್ಕೆ ಸಹಕರಿಸಿದಂತ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದ ಹೇಳ್ತೀನಿ.
ಆದ್ರೂ ಹೋರಾಟ ಮಾಡದಲ್ಲೇ ಇದ್ಯಾವುದು ಬಗೆಹರಿಯಲ್ಲ. ಇದು ಸಾಮಾನ್ಯ ಚಿಕ್ಕದು ಹೇಳಿದ್ದು. ಸಮಸ್ಯೆ ದೊಡ್ಡದು ಅಂತಂದ್ರೆ ಆನೆ ಸಮಸ್ಯೆ ಇದೆ ನಮ್ಗೆ. ಅದನ್ನ ಸದ್ಯಕ್ಕೆ ನಾವು ಬೇರೆ ತಾಲೂಕು ಹೋಗಿದ್ದಾವೆ. ಇಷ್ಟು ವರ್ಷ ಆನೆಗಳು ಹೈವೇ ದಾಟಿದ ಉದಾಹರಣೆನೇ ಇಲ್ಲ. ಈ ಭಾಗಕ್ಕೆ ಬಂದಿದ್ದಿಲ್ಲ, ಬರೀ ಆ ಭಾಗದಲ್ಲೇ ಎಲ್ಲ ಇರ್ತಾ ಇದ್ವು. ಯಾವ ದಾರಿ ತಪ್ಪು ಬಂದಿದ್ದು ಹೈವೇ ದಾಟಿ ಹಿಂಗೆಲ್ಲ ಓಡಾಡಿದ್ದಿತ್ತು. ಈಗ ಹೈವೇ ದಾಟ್ಬಿಟ್ಟಿದ್ದಾವೆ, ವಿಧಿ ಇಲ್ಲ. ಎಲ್ಲ ಬೇಲೂರು, ಹೆತ್ತೂರು ಈ ಭಾಗಕ್ಕೆ ಮೇವು ನರ್ಸಿ ಹೋಗಿ ಅಲ್ಲಿ ದಾಂಧಲೆ ನಡೆಸ್ತಾ ಇದ್ದಾರೆ. ಹಂಗಂತ ನಾವು ನಮ್ಮ ತಾಲೂಕಿಂದ ದೂರ ಆಗಿದ್ದಾವೆ ಅಂತ ಇದ್ ಮಾಡ್ಕೊಡೋದಲ್ಲ. ಎಲ್ಲಾ ಸಮಸ್ಯೆನೂ ನಮ್ಮ ಸಮಸ್ಯೆ. ಮತ್ತಿನ್ನೊಂದು ತಾಲೂಕಿಗೆ ಲಗ್ಗೆ ಇರ್ತಾವು, ವಿಧಿ ಇಲ್ಲ. ಕೆಲವ್ರು ಹೇಳ್ತಾರೆ ಆನೆ ಕಾರಿಡಾರ್ ಅಂತಾರೆ. ಏನ್ ಆನೆ ಕಾರಿಡಾರ್ ಅಂದ್ರೆ ಏನು ಅನ್ನೋದೇ ಅರ್ಥ ಮಾಡ್ಕೊಂಡಿಲ್ಲ. ಆನೆ ಧಾಮ ಅಂದ್ರೆ ಆ ಧಾಮದ ಲೆಕ್ಕ ಮಾತಾಡ್ತಾರೆ. ಶಾಶ್ವತ ಪರಿಹಾರ ಅಂತಾರೆ. ಬ್ಯಾರಿಕೇಡ್ ಇದ್ರದ್ದು ರೈಲ್ವೆ ಬ್ಯಾರಿಕೇಡ್ ಹಾಕಿದ್ವಿ ಅಂತಾರೆ. ಎಲ್ಲೆಲ್ಲಿಂದ ಎಲ್ಲಿಗೆ ಹಾಕ್ತೀರಾ ಬ್ಯಾರಿಕೇಡ್? ಏನಾಗಿದೆ, ಇವರೆಲ್ಲರೂ ಆನೆಗೆ ಒಂದ್ ಕಡೆ ಬ್ಯಾರಿಕೇಡ್ ಹಾಕಿದ್ದೀರಾ, ಇನ್ನೊಂದ್ ಕಡೆ ಸೋಲಾರ್ ಹಾಕೊಂಡಿದ್ದೀರಾ. ಎಲ್ಲಿ ಹೋಗ್ತಾವ ಆನೆಗಳು? ರಸ್ತೆಲ್ಲ ಓಡಾಡ್ಬೇಕು ತಾನೆ. ಇದರಿಂದಾಗಿ ದಯಮಾಡಿ ಈ ಸಮಸ್ಯೆಗೂ ನಮ್ಮ ಹೋರಾಟ ಮಾಡ್ತೀವಿ, ರೈಲ್ವೆಗೂ ಹೋರಾಟ ಮಾಡ್ತೀವಿ. ಯಾವುದೇ ಸಮಸ್ಯೆ ಇದ್ರೂ ನಮ್ಮ ಸಂಘ ಸಿದ್ಧವಾಗಿರುತ್ತೆ. ತಾವುಗಳು ಯಾರು ಸಹಕಾರ ಎಲ್ಲ ಕೊಡ್ಬೇಕು ಅಂತ ಕೋರ್ತೀವಿ. ಯಾವುದೇ ರೀತಿ ನಾನ್ ಮೇಲೆ ನಾನ್ ಆ ತರ ಭಾವನೆ ಬಿಟ್ಬಿಟ್ಟು ನೀವೇ ಮುಂದೆ ಯಾರು ಮುಂದಾಳತ್ವ ವಹಿಸ್ಕೊಂಡ್ರು ನಾವು ಹಿಂಭಾಗದಲ್ಲೇ ಬರಕ್ಕೂ ಸಿದ್ಧ ಇದ್ದೀವಿ. ನೀವು ಹೋರಾಟ ಮಾಡೋದಕ್ಕೆ ಯಾರುವೆ ಓ ಅವ್ರಿಗೆ ಇದ್ ಸಿಕ್ಬಿಡ್ತು, ಈ ಮೊನ್ನೆ ನಡೆದಿದ್ರಲ್ಲಿ ನಮ್ಗೆ ಸಿಕ್ಬಿಡ್ತು ಅಂತ ನಾವೇನ್ ಹೇಳ್ತಿಲ್ಲ. ಎಲ್ಲಾ ಹೋರಾಟಗಾರರ ಪ್ರತಿಫಲ ಅಂತ ಹೇಳ್ತಾ ಇರೋದು.